Hi friends, good morning, welcome back to Kanasu vlog. Actually ನಾವು ಗುಂಡ್ಲುಪೇಟೆಯಲ್ಲಿ ರೂಮ್ ಮಾಡಿ ರೂಮ್ ಮಾಡಿದ್ಲು. ಸೊ ಅಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಈಗ ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಹೋಗಬೇಕಾದ್ರೆ ಫ್ರೆಂಡ್ಸ್, ಅದು ಚೌಟ್ರಿದು ಲೊಕೇಶನ್ ಶೇರ್ ಮಾಡಿದ್ಲು. ಅದನ್ನು ಹಾಕೊಂಡು ಹೋಗ್ಬೇಕಾದ್ರೆ ಯಾವುದೋ ಕಾಡಿಗೆ ನಿಜ ಕರ್ಕೊಂಡು ಹೋಗ್ತಿತ್ತು, ಅಷ್ಟು ಕೆಟ್ಟದಾಗಿತ್ತು ರೋಡು. ಆದರೂ ಪರವಾಗಿಲ್ಲ ಅಂಥೇಳಿ ಹೋಗ್ತಾನೇ ಇದೀವಿ ಹೋಗ್ತಾನೇ ಇದೀವಿ. ಅದಕ್ಕೆ ರೋಡು ಮೇನ್ ರೋಡ್ ಲಿಂಕೇ ಹಾಕ್ತಿಲ್ಲ, ಏನೋ ಕಾಡು ಕಾಡು ಥರನೇ ಸ ಹಾಕ್ತಿತ್ತು.
ಅದು ಏ ಎದುರಿಸ್ತಾ ಇದೀರ ತಾನೇ?
ಸರಿ, ಯಾಕೋ ಇದು ರಿಸ್ಕಿ ಅಂತ ಅಂದ್ಕೊಂಡು ಬರ್ತಾಯಿದ್ವಿ.
ಅಯ್ಯೋ,
ಬರಬೇಕಾದ್ರೆ ಇಲ್ಲಿ ಬೊಂಬೆಗಳು, ಅಂದರೆ ಗದ್ದೆಗಳಲ್ಲೆಲ್ಲ ಹಾಕಿರ್ತಾರಲ್ಲ ಬೊಂಬೆಗಳು, ಆ ಥರದ್ದೆಲ್ಲ ನೋಡಿ ನಿಜ ಭಯಪಟ್ವಿ.
ಅದು ಗೊಂಬೆಗಳು ಮತ್ತೆ ಅದೇನು?
ಹಾಗೂ ಹೀಗೂ ಹೆಂಗೋ ಮತ್ತೆ ಮೇನ್ ರೋಡಿಗೆ ಬಂದು ಯಾರನ್ನೋ ಕೇಳಿಕೊಂಡು ಕೊನೆಗೂ ಫೈನಲಾಗಿ ನಾವು ಚೌಟ್ರಿಗೆ ರೀಚ್ ಆದ್ವಿ. ನಾವು ರೀಚ್ ಆಗೋಷ್ಟರಲ್ಲಿ ಏಯ್ಟ್ ತರ್ಟಿ ಏನೋ ಆಗೋಯಿತು. ಸೆವೆನ್ ಫಿಫ್ಟೀನ್ಗೆ ಬಿಟ್ಟಿದ್ದು, ಏಯ್ಟ್ ತರ್ಟಿಗೆ ನಾವು ಚೌಟ್ರಿ ರೀಚ್ ಆದ್ವಿ. ಅಲ್ಲಿಂದ ಫಿಫ್ಟೀನ್ ಕಿಲೋಮೀಟರ್ ಏನೋ ತೋರಿಸ್ತಿತ್ತು. ಜಸ್ಟ್ ನಾವು ಒಂದು ಹಾಫ್ ಆನ್ ಅವರೆಲ್ಲ ರೀಚ್ ಆಗಬೇಕಾದವರು ಎಷ್ಟು one one and half hour ಏನೋ ಸುತ್ತಿದ್ವಿ ಸುತ್ತಿದ್ವಿ, ಸಾಕು ಅನಿಸ್ಬಿಡ್ತಾವೆ. ಫೈನಲಿ ಅವಳಿಗೆ ಬಂದು ಅದೇ ಅಂದ್ವಿ, ಯಾವ ಊರಿಗೆ ಬಂದು ಮದುವೆ ಆಗ್ತಿದ್ಯಾ ಜ್ಯೋತಿ ಅಂತ ಹೇಳಿದ್ವಿ. ಹೇಳಿದ್ದಕ್ಕೆ ಯಾಕೆ ಏನು ಅಂದಿದ್ದಕ್ಕೆ ಹಿಂಗೆಲ್ಲ ಆಯಿತು ಅಂತ ಡೀಟೇಲ್ಸ್ ಹೇಳಿದ್ವಿ. ಪಾಪ ಅವ್ರಿಗೆ ಶಾಸ್ತ್ರಗಳು ತುಂಬ ಇದ್ದಿದ್ದರಿಂದ ರೆಡಿ ಆಗೋದಕ್ಕೂ ಅಷ್ಟು ನೀಟಾಗಿ ಟೈಮ್ ಕೊಟ್ಟಿಲ್ಲ. ಸೊ ರಿಸೆಪ್ಷನ್ಗೆ ಓಕೆ ಓಕೆ ಮೇಕಪ್ಪು ನಮಗೂ ಏನು ಅಷ್ಟು ಇಷ್ಟ ಆಗಲಿಲ್ಲ. ಸರಿ ಅಂತ ಹೇಳಿ ನಾವು ಊಟ ಎಲ್ಲ ಮುಗಿಸಿ ಒಂದು ಸ್ವಲ್ಪ ಹೊತ್ತಿದ್ದು ಊಟ ತಿಂದ್ಬಿಟ್ಟು ಮತ್ತೆ ನಾವು ರೂಮ್ಗೆ ಹೊರಟ್ವಿ. ಸೊ ಬರ್ತಾ ಮಾತ್ರ ನೀಟಾಗಿ ನೋಡ್ಕೊಂಡು ಬಂದಿದ್ವಿ, ರೋಡು ರೀಚ್ ಆದ್ವಿ ನೀಟಾಗಿ. ಅದಾದ ನಂತರ ಅರ್ಲಿ ಮಾರ್ನಿಂಗಲ್ಲಿ ಎಷ್ಟು ಒಂದು five five o'clock five thirty ಏನೋ ಇಲ್ಲಿ ಬಂದು ನಾವು ಟೀ ಕುಡಿತಾ ಇದ್ವಿ.
ಇಲ್ಲಿ ಟೀ ಕುಡಿತಾ ಇದ್ದೀವಿ. ಮಂಜಣ್ಣ ನಿಧಾನ ಕುಡೀರಿ, urgent ಮಾಡ್ಕೋಬೇಡಿ. ಇವಳು ಟೀ ಡಿಕಾಕ್ಷನ್ ಅಂತ ಇವಳು ಇವಳು ಎಂತ ಅವಳು ಇರ್ಬೇಡ.
ನಾನು ನನ್ನ ಫ್ರೆಂಡು ಎಲ್ರೂ, ಮಂಜಣ್ಣ ಅವರು ಮತ್ತು ಸ್ವಪ್ನ ಮತ್ತು ಶಾಲು, ಇಷ್ಟು ಜನನೂ ನಾವು ಬಂದುಬಿಟ್ಟು ಟೀ ಕುಡ್ಕೊಂಡು ಮತ್ತೆ ಅಲ್ಲಿ ಕೋಲ್ಗಟ್ಟೆಲ್ಲ ಇರಲಿಲ್ಲ, ಅದನ್ನೆಲ್ಲ ತೊಗೊಂಡು ನಾವು ಹೋಗ್ತಾ ಇರೋವಂಥದ್ದು.
ಅಲ್ಲಿ ಮಾರ್ನಿಂಗ್ ವ್ಯೂ ಏನಷ್ಟು ಚೆನ್ನಾಗಿಲ್ಲ ಫ್ರೆಂಡ್ಸ್. ನನ್ನ ಫ್ರೆಂಡ್
ಸೊ ಇಲ್ಲಿ ಒಂದು ಕಾಮಿಡಿ ನಡೀತಿತ್ತು, ಏನು ನೀನು ಡಿಕಾಕ್ಷನ್ ಇದ್ದಂಗೆ ನಾನು ಹಾಲಿದ್ದಂಗೆ ಅಂತೆಲ್ಲ ಹೇಳ್ಕೊಂಡೇನೇನೋ ಕಾಮಿಡಿ ಮಾಡ್ತಾಯಿದ್ರು.
ಅವಳು ಶುಗರ್ ಇದ್ದಾಗೆ ನಾನು ಹಾಲಿದ್ದಾಗೆ ಅಂತ ಅವಳು ಹೇಳು ಅಂತ ಹೇಳ್ಕೊಟ್ಲು, ಅದಕ್ಕೆ ಹೇಳ್ತಾ ಇದ್ದೀನಿ.
ಒಂಥರ ಚೆನ್ನಾಗಿತ್ತು, ಫನ್ನಿ ಫನ್ನಿಯಾಗಿ ಆಡಿಕೊಂಡು.
ದೇವ್ರಣೆಗೂ ಹಂಗಿಲ್ಲ
ಅದಾದ ನಂತರ ಎಲ್ಲರೂ ಅಲ್ಲಿಂದ ಫ್ರೆಶ್ ಅಪ್ ಆಗಿ ಹೊರಟ್ವಿ.
ಹಂಗಿಲ್ಲ. ಅಲ್ಲಿ ಮಾರ್ನಿಂಗ್ ಬಂದು
ಅವಳಂತೂ ಒಂದು ನಾಯಿ ಇತ್ತಲ್ಲಿ, ಆ ನಾಯಿನೂ ಅಷ್ಟೇ ಇಟ್ಕೊಂಡು ಏನು ಇದು ಮಾಡ್ತಿದ್ಲು.
ಫೇವ್ರೇಟ್ ಅನಿಮಲ್ ಬಂದಿದೆ, ಅದನ್ನ ಇಟ್ಕೊಂಡು ಮುದ್ದಾಡ್ತಿದ್ದಾಳೆ, ಬೇಡ ಅಂದ್ರೂ ಬಿಡ್ತಾ ಇಲ್ಲ ನೋಡಿ.
ಫೈನಲ್ ಆಗಿ ಅದಕ್ಕೂ ಬಿಸ್ಕೆಟ್ ಎಲ್ಲ ತೆಗೆದು ಹಾಕಿ ಅದಕ್ಕೂ ತಿನ್ನಿಸ್ಬಿಟ್ಟು ಮತ್ತೆ ಅಲ್ಲಿಂದ ಹೊರಟ್ವಿ, ಫ್ರೆಶ್ ಅಪ್ ಆಗಿ ಹೊರಡೋಣ ಅಂತ ಹೇಳಿಬಿಟ್ಟು. ಸೊ ಫೈನಲಿ ಮುಹೂರ್ತಮ್ಗೆ ನಾವು ಈ ಥರ ರೆಡಿ ಆಗಿದ್ವಿ. ರೆಡಿ ಆಗಿಬಿಟ್ಟು ಮತ್ತೆ ಎಲ್ಲರೂ ಹೊರಡ್ತಿದ್ವಿ. ಚೆಕ್ಔಟೇ ಆಗಿಬಿಡೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ಬೇಡ, ಮತ್ತೆ ಡ್ರೆಸ್ ಚೇಂಜಿಗೆಲ್ಲ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ಚೆಕ್ಔಟ್ ಏನಾಗೋದು ಬೇಡ, ಬನ್ನಿ ಹೀಗೆ ಹೋಗೋಣ ಅಂತ ಹೇಳಿ ಹೋಗಿದ್ದು. ನೋಡಿ ಇವ್ರು ಎಷ್ಟು ನೀಟಾಗಿ ಹಿಂದೆಗಡೆ ಬೆಡ್ ಥರ ಅರೇಂಜ್ ಮಾಡ್ಕೊಂಡಿದ್ದಾರೆ ಅಂದರೆ ಮಂಜಣ್ಣ ಅವ್ರು ಆರಾಮಾಗಿ ಕಾಲು ನೀಡ್ಕೊಂಡು ಕೂತ್ಕೊಂಡು ಬಂದರು ಕಂಫರ್ಟಬಲಾಗಿ. ಸೊ ನಾವು ಅಷ್ಟೇ ಅಲ್ಲಿಂದ ಆನ್ the way ಹೊರಟ್ವಿ. ಸೊ ನಮಗೆ ನೈಟ್ ಆ ಕಡೆದು ಫುಡ್ ನಮಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಟಿಫನ್ನ ನಾವು ಇಲ್ಲೇ ಹೋಟೆಲಲ್ಲಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಉಡುಪಿ ವೆಜ್ ಹೋಟೆಲ್ ಇತ್ತು, ಸರಿ ಅಂತೇಳಿ ಇಲ್ಲಿಗೆ ಬಂದ್ವಿ. ಬಂದಾದಮೇಲೆ ಹಾಗೆಯೇ ಇದೇನೋ ಒಂಥರ ರೌಂಡ್ ಆಗ್ತಾ ಇದೆಯಲ್ಲ ಏನು ಅಂತ ನಿಂತ್ಕೊಂಡು ಎಲ್ಲರೂ ನೋಡ್ತಿದ್ವಿ. ಅದಾದಮೇಲೆ ಆ ಹುಡುಗ ಬಂದು ಈ ಥರ ನೀವು ಸೆಲ್ಫಿ ವೀಡಿಯೋ ಮಾಡ್ಕೋಬೋದು ಅಂತ ಹೇಳ್ದ. ಸರಿ ಆಯಿತು ಅಂತ ಹೇಳಿಬಿಟ್ಟು ಮಂಜಣ್ಣ ಮತ್ತು ನನ್ನ ಫ್ರೆಂಡಿ ಅವರೆಲ್ಲ ಮಾಡಿಕೊಂಡ್ರು. ನಾವು ಅಂದ್ಕೊಂಡ್ವಿ ನಾವು ವೆಸ್ಟರ್ನ್ ಡ್ರೆಸ್ಸಲ್ಲಿ ನಾವು ಮಾಡ್ಕೊಳ್ತೀವಿ, ಟ್ರೆಡಿಷ್ನಲಲ್ಲಿ ಬೇಡ ಅಂತ ಅಂದ್ಬಿಟ್ಟು. ಸರಿ ಅಂತ ಹೇಳಿಬಿಟ್ಟು ಇವ್ರುಗಳು ಮಾತ್ರ ಮಾಡಿಕೊಂಡ್ರು. ಅದು ಯಾವ ರೀತಿ ಅಂದರೆ ಜಸ್ಟ್ ನಿಂತಲ್ಲೇನೆ ಆ್ಯಕ್ಷನ್ ಮಾಡಬೇಕು. ಅವ್ರು ಹೇಳ್ಕೊಡ್ತಿದ್ರು ಯಾವ ರೀತಿ ಏನು ಅಂತ ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಮತ್ತು ಅವ್ರ ಐಟಿಗೆ ಯಾವ ರೀತಿ ಸೆಟ್ ಮಾಡೋದು ಏನು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಸೆಟ್ ಮಾಡಿಕೊಂಡ್ರು. ಅದಾದ ನಂತರ ನಾವು ಎಷ್ಟು ಏನು ಅಂತ ಅದನ್ನು ಅಮೌಂಟ್ ಕೇಳಿದ್ವಿ. ಒಬ್ಬರಿಗೆ ಫಿಫ್ಟಿ ರುಪೀಸ್ ಅಂತ ಏನೋ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಮಂಜಣ್ಣ ಫಸ್ಟು ನಾನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಂತ್ಕೊಂಡ್ರು. ಅದು ಯಾವ ರೀತಿ ಅಂದರೆ ಅದು ಸುತ್ತಲೂ ಕ್ಯಾಮ್ರಾ ರೊಟೇಟ್ ಆಗುತ್ತೆ. ಸೊ ನಾವು ಆ್ಯಕ್ಷನ್ ಮಾಡ್ತಾ ಹೋಗೋದು. ಅವ್ನು ಹೇಳ್ತಿದ್ದ ಯಾವ ರೀತಿ ಯಾವ ರೀತಿ ಅಂತ, ನಮಗೂ ಕನ್ಫ್ಯೂಷನಲ್ಲೇ ಇದ್ವಿ. ಆಮೇಲೆ ಅವನೇ ಹೇಳ್ಕೊಡ್ತಿದ್ದ ಆ್ಯಕ್ಷನು. ಮತ್ತು ನಾವು ಒಂದಷ್ಟು ಮಂಜಣ್ಣ ಹಿಂಗೆ ಮಾಡಿ ಹಂಗೆ ಮಾಡಿ ಅಂದ್ಕೊಂಡು ಅವ್ರಿಗೂ ಒಂದು ಸ್ವಲ್ಪ ಕಾಲು ಎಳ್ಕೊಂಡು ರೇಗಿಸ್ಕೊಳ್ತಾ ಈ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಬಟ್ ತುಂಬಾ ಚೆನ್ನಾಗಿ ಅನ್ನಿಸ್ತು, ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಈ ಒಂದು I love Bandipur ಹಿಂದೆಗಡೆ ಅದು ಆ ಒಂದು ವೀಡಿಯೋ ಮಾಡಿದ್ದು ಇನ್ನೂ ಒಂಥರ ಏನೋ ಚೆನ್ನಾಗಿ ಅನ್ನಿಸ್ತು. ಸರಿ ಅಂತೇಳಿ ಇವಾಗ ರೆಡಿ ಆಗ್ತಿದ್ದಾರೆ. ಯಾವ ರೀತಿ ಅಂದರೆ ಮೊದಲು ಹಾಯ್ ಮಾಡೋದು, ಪ್ಲೈನ್ ಕಿಸ್ ಮಾಡೋದು, ಮತ್ತು ಪಂಚೆ ಎತ್ತಿ ಮೇಲೆ ಇಟ್ಕೊಳ್ಳೋದು, ಮತ್ತು ಮೀಸೆ ಈ ಥರ ಮಾಡೋದು, ಏನೇನೋ ಹೇಳ್ಕೊಡ್ತಿದ್ರು. ಆ ಅಣ್ಣ ಅಂತೂ ಫುಲ್ಲು ನಾಚ್ಕೊಂಡು ಇದೆಲ್ಲ ಅಂದ್ಕೊಂಡು ಮಾಡ್ತಾನೇ ಇದ್ದರು. ಬಟ್ ನಾವುಗಳು ಬಿಟ್ಟಿಲ್ಲ, ಮಾಡಿ ಮಾಡಿ ಅಂದ್ಕೊಂಡು. ಬಟ್ ಫ್ರೆಂಡ್ಲಿಯಾಗಂತೂ ಮಿಂಗಲ್ ಆಗ್ತಾರೆ ನಿಜವಾಗ್ಲೂ, ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ಫ್ರೆಂಡ್ ಫ್ರೆಂಡ್ಸ್ ಹೋಗಿದ್ದಿದ್ದರಿಂದ ಒಂಥರ ಎಲ್ಲರೂ ಒಂದೇ ತಾಯಿ ಹುಟ್ ಹೊಟ್ಟೆಲಿ ಹುಟ್ಟಿರೋ ಮಕ್ಳ ಥರ ಇದ್ವಿ. ಎಷ್ಟು ಖುಷಿ ಖುಷಿಯಾಗಿದ್ವಿ ಅಂದರೆ ನಿಜವಾಗ್ಲೂ ಸಖತ್ತಾಗಿತ್ತು. ನಮಗೆ ಹಿಂದಿನ ದಿನ ಜರ್ನಿನೇ ಒಂಥರ ಖುಷಿ ಅನಿಸಿದ್ರೆ ಅಲ್ಲಿಗೆ ಹೋದ್ಮೇಲೆ ಮದುವೆದು ಇನ್ನೊಂಥರ ಎಕ್ಸ್ಪೀರಿಯೆನ್ಸು. ಆ ಕಾಡಲ್ಲಿ ಹೋಗಿದ್ದು, ಮತ್ತು ನೈಟಲ್ಲಿ ಸರಿಯಾಗಿ ನಮಗೆ ರೋಡ್ ಗೊತ್ತಾಗದೆ ಯಪ್ಪ ಅದೆಲ್ಲ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸ್ ಫ್ರೆಂಡ್ಸ್ ನಿಜವಾಗ್ಲೂ. ಅದಾದ ನಂತರ ಅಲ್ಲೊಂದಷ್ಟು ವೀಡಿಯೋ ಎಲ್ಲ ಮುಗಿಸ್ಕೊಂಡು ಅದಾದ ನಂತರ ಮತ್ತೆ ನಾವು ಟಿಫನ್ ತಿನ್ಬೇಡ, ಮತ್ತು ಟೈಮ್ ಆಗಿಬಿಡತ್ತೆ ಅಂದ್ಬಿಟ್ಟು ನೈನ್ ತರ್ಟಿಗೆ ಅವಳಿಗೆ ಏನೋ ಮುಹೂರ್ತ ಇದ್ದಿದ್ದು. ಸರಿ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಏನನ್ನ ಇಡ್ಲಿ ಮತ್ತು ಟೊಮೆಟೊ ಬಾತು ಮತ್ತು ಕೇಸರಿ ಬಾತ್ ಇದನ್ನೆಲ್ಲ ಆರ್ಡ್ರ್ ಮಾಡ್ಕೊಂಡಿದ್ವಿ. ಮಾಡಿಕೊಂಡು ಎಲ್ರೂ ತಿಂದ್ಬಿಟ್ಟು ಅಲ್ಲಿಂದ ಹೊರಡೋಣ ಅಂತ ಹೇಳಿ ಹೊರಟಿದ್ದು. ಸೊ ಚೆನ್ನಾಗಿತ್ತು, ಓಕೆ ಓಕೆ ಫುಡ್. ಬಟ್ ಅಲ್ಲಿ ಅಡುಗೆಗಳೇ ಡಿಫ್ರೆಂಟಾಗಿರುತ್ತೆ, ನಾವು ಮಾಡ್ಕೊಂಡು ತಿನ್ನೋ ಅಡುಗೆಗಳೇ ಡಿಫ್ರೆಂಟಾಗಿರುತ್ತೆ. ಅಂದರೆ ಏನಂದರೆ ನಾವು ಮದುವೆ ಊಟ ಹೇಳ್ತಾ ಇರೋದು, ಹೋಟೆಲಲ್ಲ, ಮದುವೆ ಊಟ ಒಂಥರ ಡಿಫ್ರೆಂಟಾಗಿತ್ತು. ಸರಿ ಅಂತ ಹೇಳ್ಬಿಟ್ಟು ತಿಂದು ಅಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಆಯಿತು. ಏಕೆಂದರೆ ಅಲ್ಲಿಂದ ಎಷ್ಟು ಕಿಲೋಮೀಟ್ರು, ತರ್ಟಿನೋ ಏಯ್ಟೀನೋ ಇತ್ತು, ನಂಗೆ ಅಷ್ಟು ಐಡಿಯಾ ಇಲ್ಲ ಇತ್ತು. ಸರಿ ಅಂಥೇಳಿ ಲೇಟಾಗಿಬಿಡತ್ತೆ ಅಂತ ಹೇಳಿ ಹೊರಟ್ವಿ. ಸೊ ರಾತ್ರಿ ಬರಬೇಕಾದ್ರೆ ನೀಟಾಗಿ ಬಂದ್ವಿ, ಅದೇ ರೋಡನ್ನ ನೀಟಾಗಿ ನೋಡಿಕೊಂಡು. ಅದಾದ ನಂತರ ಬೆಳಿಗ್ಗೆನೂ ಅಷ್ಟೇ ಒಂದು ಯಾವುದಾದ್ರು ಒಂದು ರೋಡಲ್ಲಿ ಏನಾದರೂ ಒಂದು ಅಂಗಡಿ ನೋಡ್ಕೊಳ್ಳಿ ಗೊತ್ತಾಗತ್ತೆ ಅಂದ್ಬಿಟ್ಟು. ಅದು ಅಲ್ಲದೆ ತುಂಬ ಕತ್ತಲೆ ಅಲ್ವಾ ಫ್ರೆಂಡ್ಸ್, ಎಲ್ಲಿಂದ ನೋಡ್ಕೊಳ್ಳೋದು? ಯಾವುದೋ ಒಂದು ಹೋಟೆಲ್ ಇತ್ತು, ಅದನ್ನು ನೋಡಿಕೊಂಡು ಹೋದ್ವಿ. ಸೊ ನೀಟಾಗಿ ರೀಚ್ ಆದ್ವಿ, ಟೆನ್ಷನ್ ಏನೂ ಆಗಲಿಲ್ಲ. ಆದರೆ ಇನ್ನೂ ಒಂದು ಎಕ್ಸ್ಪೀರಿಯೆನ್ಸ್ ಫ್ರೆಂಡ್ಸ್, ಏನಂತ ಹೇಳಿದ್ರೆ ನಾವು ಎರಡು ಸಲ ರೋಡ್ ಮಿಸ್ ಆಗಿದ್ದು. ಒಂದು ಸಲ ಆ ಕಡೆ ಈ ಕಡೆ ಎರಡು ಸೈಡ್ ಕೆರೆ ಇದೆ, ಸೆಂಟರಲ್ಲಿ ನೋಡಿದ್ರೆ ಆ ಬ್ರಿಡ್ಜ್ ಬಿದ್ದೋಗ್ಬಿಟ್ಟಿದೆ. ಯಪ್ಪ, ಹೋಗಿ ಸಡನ್ನಾಗಿ ಬ್ರೇಕ್ ಹಾಕಿದ್ರು, ಇಲ್ಲ ಅಂದಿದ್ರೆ ಆ ನೀರೊಳಗಡೆನೇ ಹೋಗ್ಬಿಡ್ತಿದ್ವೇನೋ ಆ ಥರ ನೈಟಲ್ಲಿ. ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಅದನ್ನು ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಸಾರಿ ನನಗೆ, ಯಾಕಂದರೆ ಅದು ತುಂಬಾ ಭಯ ಆಗೋಯ್ತು. ಆ ಸೈಡ್ ಆ ಕಡೆ ಈ ಕಡೆ ನೀರಿದೆ ಫುಲ್ಲು, ಸೆಂಟರಲ್ಲಿ ಈ ಥರ ಏನು ಬ್ರಿಡ್ಜ್ ಬೇರೆ ಬಿದ್ದೋಯ್ತು, ಬಿದ್ದೋಗಿತ್ತು. ಅಲ್ಲಿ ಅಟ್ಲೀಸ್ಟ್ ಒಂದು ಕಲ್ಲು ಸಹ ಇಟ್ಟಿರಲಿಲ್ಲ ಯಾರೂ, ಹಿಂಗೆ ಹೋಗ್ಬಾರ್ದು ಅನ್ನೋ ಒಂದು ಇದಕ್ಕೋಸ್ಕರ ಆದರೂ ಏನೂ ಒಂದು ಇಟ್ಟಿರಲಿಲ್ಲ. ಸರಿ ನಾವು ಇಳಿದ್ಬಿಟ್ಟು ಇರೋಣ ಅಂದರೆ ಆ ಕತ್ತಲಲ್ಲಿ ಇಳಿಯೋಕ್ಕೂ ಭಯ ಆಗುತ್ತೆ, ಸರಿ ಅಂಥೇಳಿ ನಾವು ಹಾಗೆ ಹೊರಟ್ಬಿಟ್ರಿ. ಆದರೆ ಸೈಡಿಂದ ಬೈಕ್ಗಳು ಮಾತ್ರ ಹೋಗೋ ಥರ ಇತ್ತು, ಕಾರ್ಗಳೇನು ಹೋಗೋ ಥರ ಇರಲಿಲ್ಲ. ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು ಫ್ರೆಂಡ್ಸ್, ನಿಜವಾಗ್ಲೂ ಒಂಥರ ನ್ಯೂ ಎಕ್ಸ್ಪೀರಿಯೆನ್ಸು, ಮಿರಾಕಲ್ ಆಗಿತ್ತು ಎಲ್ಲನೂ. ಸರಿ ಅಂತೇಳಿ ಮತ್ತೆ ನಾವು ಅಲ್ಲಿಂದ ನೀಟಾಗಿ ಸೇಫಾಗಿ ಇದಕ್ಕೆ ಚೌಟ್ರಿಗೆ ಬಂದ್ವಿ. ಬೆಳಿಗ್ಗೆ ಬಂದಾದಮೇಲೆ ಅವಳನ್ನ ಮುಹೂರ್ತಮ್ಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸೊ ನೀವು ನೋಡ್ತಿದ್ದೀರಾ ಹೇಗಿರುತ್ತೆ ಏನು ಅಂತ ಅವ್ರ ಕಡೆ ಶಾಸ್ತ್ರಗಳು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬನ್ನಿ. ಸ್ಮೈಲ್ ಮಾಡಿ, ಹೇ ಸ್ಮೈಲ್ ಇರಲಿ.
ಹಾಕ್ರಿ.
ಈಗ ಜೂಮ್ ಮಾಡ್ಕೊ, ಹಿಂಗ್ ನೀನ್ ವಿಡಿಯೋ ಮಾಡು ನಮ್ಗೆ ನಮ್ಗೆ ಇದು ಮಾಡ್ಕೊಂಡು ಹಿಂಗ್ ಮಾಡಿ ಹೋಗ್ಲಿ ಬಿಡು, ಹಿಂಗೆ ಮಾಡ್ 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 ಹಿಂಗ್ ಅಡ್ಡ ಇಟ್ರೆ ಆಗುತ್ತಾ? ಬೇಡ, ಹಿಂಗೆ ಮಾಡ್. ಕಣ್ಣೆಲ್ಲ ಸ್ಕ್ಯಾನ್ ಮಾಡ್ತಾಳೆ.
ಸೊ ಇಲ್ಲಿ ಮುಹೂರ್ತಮೆಲ್ಲ ಆದಮೇಲೆ ನಾವು ಹಾಲೆಲ್ಲ ಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ನಾವು ಅಲ್ಲಿಂದ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಯಾಕೆಂದರೆ ಮಕ್ಳುಗಳು ಮಂಡೇ ಬೇರೆ ಅಲ್ವಾ, ಮಕ್ಳುಗಳೆಲ್ಲ ಹೇಗೆ ಹೋಗಿರ್ತಾರೋ ಏನೋ, ಇದೊಂದು ಟೆನ್ಷನ್ ಬೇರೆ ಇತ್ತು. ಸರಿ ಅಂತ ಹೇಳಿಬಿಟ್ಟು ನಾವು ಅವ್ರಿಗೆ ಇನ್ನೂ ಒಂದು ರಿಸೆಪ್ಷನ್, ಮುಹೂರ್ತಮೆಲ್ಲ ಆದಮೇಲೆ ರಿಸೆಪ್ಷನ್ ಮಾಡಿದ್ರು. ಬಟ್ ನಮ್ಗೆ ಅಲ್ಲಿ ಇರೋದಕ್ಕೆ ಆಗಲಿಲ್ಲ, ಯಾಕಂದರೆ ಜರ್ನಿ ಬೇರೆ ಇತ್ತಲ್ವ, ಮತ್ತು ಫೈವ್ ಅವರ್ಸ್ ಇಲ್ಲಿಗೆ ಬರೋದಕ್ಕೆ ಅಂತ ಹೇಳಿ ಫೈವ್ ಇಲ್ಲ ಫೋರ್ ಅವರ್ಸ್ ಏನೋ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಅಲ್ಲಿಂದ ಹೊರಟ್ಬಿಟ್ವಿ. ಇಲ್ಲ ಅಂದಿದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಇದ್ದು ಬರ್ಬೋದಿತ್ತು. ಬಟ್ ಯಾಕಂದರೆ ಸುಮ್ಮನೆ ಟೈಮ್ ಆಗೋಗ್ಬಿಟ್ರೆ ಏನು ಮಾಡೋದು ಅನ್ನೋ ಒಂದು ಟೆನ್ಷನ್ ಬೇರೆ, ಮತ್ತು ಮಕ್ಕಳನ್ನ ಬೇರೆ ಇವತ್ತು ಮಂಡೇ ವೀಕ್ ಡೇಸು ಸ್ಕೂಲಿಗೆ ಬೇರೆ ಹೋಗಿರ್ತಾರೆ, ಹೇಗೋ ಏನೋ ಅನ್ನೋದೊಂದು ಟೆನ್ಷನ್ನು. ಅದಕ್ಕೋಸ್ಕರನೇ ನಾವು ಮುಹೂರ್ತಮೆಲ್ಲ ಮುಗಿಸ್ಕೊಂಡು ಬಂದುಬಿಟ್ವಿ. ಸೊ ಒಂಥರ ಚೆನ್ನಾಗಿ ಅನ್ನಿಸ್ತು. ಅವ್ರ ಕಡೆ ಡಿಫ್ರೆಂಟ್ ಡಿಫ್ರೆಂಟ್ ಶಾಸ್ತ್ರಗಳು ಈ ಥರ ಎಲ್ಲ ಇತ್ತು. ಸೊ ನಮಗೂ ಅದನ್ನ ನೋಡಿ, ಓ ಈ ಥರನೂ ಮಾಡ್ತಾರಾ, ಈ ಥರನೂ ಇರುತ್ತಾ ಈ ಕಡೆ ಶಾಸ್ತ್ರಗಳೆಲ್ಲ ಅಂತ ಅನ್ನಿಸ್ತು. ಯಾಕಂದರೆ ನಮ್ಮ ಕಡೆ ಎಲ್ಲ ಈ ಥರ ಶಾಸ್ತ್ರಗಳಿರಲ್ಲ, ನಮ್ಮದೇ ಒಂಥರ ಡಿಫ್ರೆಂಟಾಗಿರುತ್ತೆ ಶಾಸ್ತ್ರಗಳು. ಸೊ ಈ ಒಂದು ಶಾಸ್ತ್ರ ಇದು ಎಲ್ಲ ನೋಡಿ ಒಂಥರ ಖುಷಿ ಆಯಿತು. ಅವಳ ಮದುವೆಗೂ ಇಷ್ಟು ದೂರ ಬಂದು ಒಂಥರ ನಮಗೂ ಒಂಥರ ಖುಷಿ ಅನ್ನಿಸ್ತು, ಒಂಥರ ಚೇಂಜಸ್ ಅನ್ನಿಸ್ತು. ಸರಿ ಅಂತೇಳಿ ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಚೆಕ್ಔಟ್ ಆಗೋಣ ಅಂತ ಹೇಳಿ ಬಂದ್ವಿ. ಯಾಕಂದರೆ ಸ್ಯಾರಿಯಲ್ಲೇ ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಬೇರೆ ಬೇರೆ ಡ್ರೆಸ್ಗಳನ್ನೆಲ್ಲ ಹಾಕ್ಕೊಂಡು ನಾವಿಲ್ಲಿ ಅಲ್ಲಿಂದ ಹೊರಟ್ವಿ. ಸೊ ಆನ್ the way ಹೋಗಬೇಕಾದ್ರೆ ಮಂಜಣ್ಣ ಅವ್ರ ಊರು ಅಲ್ಲೇನೇ ಚನ್ನಪಟ್ಟಣ. ಸರಿ ಅಂಥೇಳಿ ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಯಾಕಂದರೆ ಅವರ ಮಮ್ಮಿ ನೋಡೋದಕ್ಕೆ ಅಂಥೇಳಿ ಏನೋ ಹುಷಾರು.
ಅವ್ರ ಊರ ಸೈಡ್ ಅಂತೂ ತುಂಬಾ ಗ್ರೀನರಿಯಾಗಿ ತುಂಬಾ ಚೆನ್ನಾಗಿತ್ತು. ಸರಿ ಅಂಥೇಳಿ ಅಲ್ಲಿಂದ ಅವ್ರ ತಂಗಿ ಮನೆಗೆ ಹೋಗಿ ಅಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಟಿರೋ ಅಂಥದ್ದು. ಸೊ ಹೋಗ್ತಾ ದಾರಿಯಲ್ಲಿ ಹುಕ್ಕಡದ ಮಾರಮ್ಮ ಟೆಂಪಲು ಸಹ ಹಾಗೇನೆ ನೋಡ್ಕೊಂಡು ಹೋದ್ವಿ. ಬಟ್ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸೊ ಯಾಕಂದರೆ ಟೈಮಾಗಿ ಹೋಗ್ಬಿಡುತ್ತೆ ಅನ್ನೋದೊಂದು ಟೆನ್ಷನ್ ಬೇರೆ ಇತ್ತಲ್ವ. ಸೊ ಇದೇ ನೋಡಿ ಹುಕ್ಕಡದ ಮಾರಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ವ, ಈ ಒಂದು ದೇವರೇನೆ. ಸೊ ಅಲ್ಲೂ ಸಹ ಜಸ್ಟ್ ಹಾಗೆ ಸ್ಲೋ ಮೋಷನಲ್ಲಿ ವಿಡಿಯೋ ಮಾಡ್ಕೊಂಡು ಹೋದ್ವಿ. ಅದಾದ ನಂತರ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you. See in the next vlog. Bye bye.